Hearty congratulations, Mrs. Vinita and Mr. Ravikumar. We wish you have a very healthy baby like this and a small gift from here.
Thank you very much, madam. Thanks. Thanks for the entire team.
ನಿಮ್ಮ ಪ್ರೆಗ್ನೆನ್ಸಿ ಇದೇ ಥರ ಬೆಳೀಲಿ, ಒಂದು ಮುದ್ದಾದ ಮಗು ಆಗಿ ಅಂತ ನಮ್ಮ best wishes.
Thank you ma'am, thank you for your.
Thank you.
Happy afternoon, sir. Happy afternoon, ma'am. Sir, ನಿಮ್ಮ ನೇಮ್ ಮತ್ತು ನಿಮ್ಮ ಏಜ್ ಹೇಳಿ.
38 age ಇವಾಗ.
ಮ್ಯಾಮ್, ನಿಮ್ಮ?
33 years.
Okay sir, ಎಲ್ಲಿ ವರ್ಕ್ ಮಾಡ್ತೀರಾ ನೀವು?
ಅಲ್ಲಿ ಇಂಜಿನಿಯರ್ ನಾನು.
ಮೇಡಮ್, ನೀವು ವರ್ಕ್ ಮಾಡ್ತೀರಾ?
ನಾನು ವರ್ಕ್ ಮಾಡ್ತಿದ್ದೆ. ಇವಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನಾನು ಜಾಬ್ನ ಕ್ವಿಟ್ ಮಾಡಿದೆ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು ಸರ್?
7.5 ಇಯರ್ಸ್ ಆಯಿತು. ಈಗ ನೆಕ್ಸ್ಟ್ ಏಪ್ರಿಲ್ ಬಂದರೆ 8 ಇಯರ್ಸ್ ಆಗುತ್ತೆ ಮೇಡಮ್.
ಓಕೆ ಸರ್, ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಆ್ಯಕ್ಚುಲಿ ನಾವು ಪಾಸ್ಟ್ 7 ಇಯರ್ಸಿಂದ, initial 2 years we did not go anywhere. So after 2 years ನಾವು ಯಾಕೆ ಏನು ಕನ್ಸೀವ್ ಆಗ್ತಾ ಇಲ್ಲ ಅಂದಾಗ we started consulting doctors. So ಅದು we started in Hassan actually. So ಅಲ್ಲಿ ಬೇರೆ ಬೇರೆ ಹಾಸ್ಪಿಟಲಲ್ಲಿ ಕನ್ಸಲ್ಟ್ ಮಾಡಿ, then ಬ್ಯಾಂಗ್ಳೂರಲ್ಲೂ ಕನ್ಸಲ್ಟ್ ಮಾಡಿದ್ವಿ. Then last option, so GarbhaGudi choose ಮಾಡ್ಕೊಂಡಿದ್ದು. Then ಹಾಗಾಗಿ ನಾವು, because we were seeing the news, not in the TV channel, but ಬೇರೆಯವ್ರು ಹೇಳ್ತಾ ಇದ್ರು how GarbhaGudi is. So ಅದ್ರ ಬೇಸ್ ಮೇಲೆ ಗರ್ಭಗುಡಿಗೆ ಬಂದಿದ್ದು ನಾವು.
ಓಕೆ, ಗರ್ಭಗುಡಿಲಿ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ sir?
IVF treatment.
First time ಗರ್ಭಗುಡಿಗೆ ಬಂದಾಗ ನಿಮ್ಮ ಫೀಲಿಂಗ್ ಹೇಗಿತ್ತು?
We were clueless, so.
Okay, ಗರ್ಭಗುಡಿಲಿ ನಿಮ್ಮ ಜರ್ನಿ ಹೇಗಿತ್ತು ಸರ್?
ನಿಜವಾಗ್ಲೂ ಗುಡ್, because entire team, ನಾವು ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ನಮಗೆ ಕ್ಲೂನೇ ಇರಲಿಲ್ಲ ಏನು ಅಂತೇಳಿ. ಸೊ ಬಂದಾಗ ಫಸ್ಟ್ ಕೌನ್ಸ್ಲಿಂಗ್ ಆಯಿತು. So madam told us very clearly what is the steps, process and all ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಅದು ತುಂಬ ಇಂಪಾರ್ಟೆಂಟ್, because ನಮಗೆ ಆ ಥರ ಅವರು ಗೈಡೆನ್ಸ್ ಕೊಟ್ಟಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಏನಿದೆ ಅಂತ ನಾವು ವಿಜುವಲೈಸ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಅದ್ರ ಪ್ರಕಾರ ಪ್ಲ್ಯಾನ್ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂತ, personally, even personally also. So ಹಾಗಾಗಿ ಅವರು first guidance, then the registration ಎಲ್ಲ ಸ್ಟಾರ್ಟ್ ಮಾಡಿದ್ರು. Then the entire team treated very well, really. So I would really thank everyone, because ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡಿದ್ರು. We never felt this is a hospital, like, so every day whenever we come here, so Everybody treated very well. So that's and guidance ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಏನು ಮಾಡಬೇಕು ನೆಕ್ಸ್ಟ್ ಏನು ಅಂತ. ಈ ಒಂದು I am really surprised, whenever we have appointments, consultations ಇರುತ್ತಲ್ಲ, ಸೊ ಆವಾಗ ಕಾಲ್ ಮಾಡಿ ನಾವು ಮರ್ತಿದ್ರು ಕೂಡ sometimes you guys call us and tell us, "You have a follow up the next week and you need to give a blood sample," all those things ಎಲ್ಲ. ಸೊ ಅದು ತುಂಬ we really appreciate that and ತುಂಬ ಖುಷಿ ಆಯಿತು ಆ ವಿಚಾರದಲ್ಲಿ, because that is very important. ನೀವು ಯಾವುದೇ ಹಾಸ್ಪಿಟಲ್ಗೆ ಹೋದ್ರೂ ಗೈಡೆನ್ಸ್ ಕೊಡೋದಿಲ್ಲ, ನಮಗೆ ಗೊತ್ತಾಗೋದಿಲ್ಲ what is next step ಅಂತ. So that is very important, because ನಾವೇನೋ ಒಂದು ಪ್ರಾಸೆಸ್ ಮಾಡ್ತೀವಿ ಅಥವಾ ಏನೋ ಒಂದು ಮಾಡ್ತೀವಿ, ನೆಕ್ಸ್ಟ್ ಏನು ಮಾಡಬೇಕಂತ ನಮಗೆ ಗೊತ್ತಿರೋದಿಲ್ಲ. If we do something else, so ಅದು ಸರಿಯಾಗಲ್ಲ. ಸೊ ಅದಕ್ಕೆ ಗೈಡೆನ್ಸ್ ಕೊಡ್ತಾ ಇರೋದು really that is good. So ಒಂದು ಆರ್ಗನೈಸ್ಡ್ ವೇನಲ್ಲಿ ಮಾಡ್ತಾ ಇದ್ದಾರಲ್ಲ, that is really appreciated. So you have a very good system here, so I wish to continue the same and help many couples.
Sir, madam ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಆ್ಯಕ್ಚುಲಿ ನಮಗೆ ಡಾಕ್ಟರ್ಸ್ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಅದು ಮಾತ್ರ ಕೇಳಬೇಕು ಅಂತೇಳಿ ನಮ್ಗೆ ಆ ರೀತಿ ಒಂದು ಮೆಂಟಾಲಿಟಿ, ಆ ಥರ ಒಂದು ಇಂಪ್ರೆಷನ್ ಇತ್ತು ಹೊರಗಡೆ. But when we come here, Priyanka ಮೇಡಮ್ನ meet ಮಾಡಿದಾಗ, ಸೊ ಅವರು ಗೈಡೆನ್ಸು ಮತ್ತು the way they understand us, what is our problem ಅಂತ. So that is very important. ಅವರು ನಾವೇನು ಹೇಳ್ತೀವಿ ಅದನ್ನು ಕೇಳಿದ್ರು, then ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಮಾಡಿದ್ರು. She really thanks, madam, for your support, yeah.
Sir, ಮ್ಯಾಡಮ್ದು first time positive news ಕೇಳಿದಾಗ ಹೇಗಿತ್ತು ನಿಮಗೆ ರಿಯಾಕ್ಷನ್?
ಆ್ಯಕ್ಚುಲಿ ನಾವು ವೆಯ್ಟ್ ಮಾಡ್ತಾ ಇದ್ವಿ. ನೀವು ಚೆಕ್ ಮಾಡಿ ಕಿಟ್ ತಗೊಂಡೋಗಿ ಅಂತ ಹೇಳಿದರು. ನೀವು ಬೇಕಿದ್ರೆ ಮಾಡ್ಬೋದು ಬಿಫೋರ್ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬರೋಕ್ಕೆ ಮುಂಚೆ ಅಂತ. ಆದರೂ ನಾವು ಟೆಸ್ಟ್ ಮಾಡಲಿಲ್ಲ, ಹಾಸ್ಪಿಟ್ಲಿಂದನೇ ಬರಲಿ ಅಂತೇಳಿ, because past 7 ಇಯರ್ಸಿಂದ we had tested so many times. So ಅದಕ್ಕೆ ನಾವಾಗಿ ಟೆಸ್ಟ್ ಮಾಡೋದೇನು ಬೇಡ, we'll wait for news from doctor hospital ಅಂತ ಅಂದ್ಕೊಂಡ್ವಿ. ಬಟ್ ಮೇಡಮ್ ಕಾಲ್ ಮಾಡಿದ ತಕ್ಷಣ ನಮಗೆ ರಿಯಲಿ we were excited ಆವಾಗ. So actually, literally we both crying. So that was the first news from past 7 years ಅಲ್ವಾ? ಸೊ ಹಾಗಾಗಿ ನಮಗೆ ಅದೊಂಥರ ನ್ಯೂ ಒಂದು ಫೀಲಿಂಗ್ ಇತ್ತು ನಮಗೆ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ರಿಯಲಿ.
ಓಕೆ ಸರ್, ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಾ ಇರೋ ಬೇರೆ ಕಪಲ್ಸ್ಗೆ ನೀವೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ಹೇಳ್ತೀವಿ, because ಯಾಕೆ ಅಂತಂದರೆ ತುಂಬ ಜನ ಇವಾಗಿನ ಮಾಡರ್ನ್ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಇವಾಗ ರೇಷಿಯೋ ನಾವು ಪಾಸ್ಟ್ 7 ಇಯರ್ಸಿಂದ ನಾವು ನೋಡ್ತಾ ಬಂದೀವಿ ಏನು ಡಾಕ್ಟರ್ ಹೇಳ್ತಾರೆ ಅಂತ. ಸೊ ಅದು ನೋಡಿದಾಗ ರೇಷಿಯೋ ಕಡಿಮೆ ಆಗ್ತಾ ಇದೆ ಇವಾಗ, ಏನು fertility ಇದು. ಹಾಗಾಗಿ better we have advance technology and we have a very good doctors. So ಈ ಥರ ಗರ್ಭಗುಡಿ ಅಂತ ಪ್ಲೇಸ್ ಇದೆ, so why can't we go for advance treatment? ಈ ಥರ ಬಂದು ಮಾಡಬಾರ್ದು ಅಂತೇಳಿ ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತೀವಿ. ಅದು ಮಾತ್ರ ಅಲ್ಲ, because entire staff ಹೇಗೆ ಟ್ರೀಟ್ ಮಾಡ್ತಾರೆ, ಹೇಗೆ ಗೈಡ್ ಮಾಡ್ತಾರೆ, ಈವನ್ ಫಿನಾನ್ಷಿಯಲಿ ನೀವು ಹೇಗೆ ಅರೇಂಜ್ ಮಾಡ್ಕೋಬೇಕು ಎಲ್ಲ ಪ್ಲ್ಯಾನಿಂಗ್ ನೀಟಾಗಿ ಕೊಡೋದ್ರಿಂದ ಡೆಫಿನೆಟ್ಲಿ ಸಜೆಸ್ಟ್ ಮಾಡೇ ಮಾಡ್ತೀವಿ ಯಾರಿಗಾದರೂ. ತುಂಬ ಜನ ಇದ್ದಾರೆ ನನಗೆ ಗೊತ್ತಿರೋಂಥ friends, so definitely I refer to them.
Okay Priyanka ma'am, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ತುಂಬ ಚೆನ್ನಾಗಿ ಅರ್ಥ ಮಾಡಿದ್ರು ಎಲ್ಲ, ಮತ್ತು ಅವರೇ ತುಂಬ ಹೈಲೈಟ್ ಮಾಡಿದ್ದಾರೆ ಪಾಯಿಂಟ್ಸ್ ಎಲ್ಲ. ಒಂದು ಮದುವೆ ಆಗಿ ತುಂಬ ವರ್ಷ ಆಯಿತು, ಬೇರೆ ನ್ಯಾಚುರಲ್ ಟ್ರೀಟ್ಮೆಂಟ್ಸಲ್ಲಿ ಆಗ್ತಾ ಇಲ್ಲ ಅಂದರೆ IVF ಇರೋದು ಒಂದು ದೊಡ್ಡ ವರದಾನ ಥರ ನಾವು ಹೇಳ್ಬೋದು. ಸೊ ಯಾರಿಗೆ ಬೇಕಾಗಿರೋದು ಅವರಿಗೆಲ್ಲ 4-5 ಇಯರ್ಸ್ ಆಯಿತು ಮದುವೆ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಬಂದು ಕನ್ಸಲ್ಟ್ ಮಾಡಬೇಕು. IVF is a very good option and gives very good success rate even when there is no reason. ಅಂದರೆ ಯಾವುದು ರೀಸನ್ ಇರಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಆದ್ರೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂಥ ಕಪಲ್ಸ್ಗೆಲ್ಲ ತುಂಬ ಒಳ್ಳೆ ಸಕ್ಸಸ್ ಸಿಗುತ್ತೆ. ಸೊ ಕಷ್ಟ ಆಗ್ತಾ ಇದೆ, consult your doctor and take the further step.
Thank you, ma'am. Thank you, sir. Thank you, ma'am. Wishing you healthy and safe pregnancy. Congratulations once again.
Thank you very much. Thank you.